ಈ ತರ ಮಾಡಿ ಇವತ್ತು ಸಾವಿಗೆ ಕಾರಣ ಆದ್ರು.
ನಿಮ್ಮ ಅವನು ಯಾವ ಒಂದು ಕಾನ್ಸ್ಟೇಬಲ್
ಇದನ್ನ ಯಾಕೆ ಕೇಳೋದು ಸರ್? ಯಾರು ಕೇಳೋರು?
ಬೇರೆ ಬೇರೆ ವಿಚಾರಗಳಿಗೆ ಎಫ್ಐಆರ್ ಆಗುತ್ತೆ, ಕಸ್ಟಡಿ ಬರುತ್ತೆ.
ಅವ್ರಿಗೆ ದೂರವಾಣಿಯಲ್ಲಿ ಫೋನ್ ಮಾಡಿ, ನೀವು ಏನು ನಿಮ್ಮ ಮೇಲೆ ಹಳೆ 107 ಈಗ ಒನ್ ತಹಸೀಲ್ದಾರ್ ಅಲ್ಲಿ ಆಗಿದೆ, ಹೋಗಿ ತಹಸೀಲ್ದಾರ್ ಅಲ್ಲಿ ಸೈನ್ ಮಾಡಿ ಅದಕ್ಕೆ ಒಬ್ಬ ಕಾನ್ಸ್ಟೇಬಲ್ ಹೇಳೋದ? ಕೇಳಿದ್ರೆ MLA ಹೇಳಿದ್ರು, ಅದಕ್ಕೆ ಫೋನ್ ಮಾಡಿ. ಯಾವ ನೀವು ಯಾರು ಏನು 107 ಅಥವಾ ಈಗ 120, ಅದಕ್ಕೊಂದು ಪ್ರೊಸೀಜರ್ ಇಲ್ಲ. ವಾಟ್ಸ್ ಬೇಕಾದ್ರೆ ನೋಟಿಸ್ ಕಳಿಸ್ತೀನಿ ಅಂತ ಮಾಡ. ಏನು ಪೊಲೀಸ್ ರಾಜ್ಯನ?
ಕೊಡಗು ಇದು.
ಯಾವುದೇ ವಿಚಾರಗಳಿಗೆ ಎಫ್ಐಆರ್ ಆಗಲ್ಲ, ಕಸ್ಟಡಿ ತಗೊಳ್ಳಲ್ಲ ಸರ್.
ಏನ್ ನಿಮ್ಮ ಒಬ್ಬ ಕಾನ್ಸ್ಟೇಬಲ್ಗೆ ಇಷ್ಟು ದಿಮಾಕ್ ಇದ್ದಾರಲ್ಲ,
ಸರ್ಕಾರ ಚೇಂಜ್ ತಕ್ಷಣ ಎಲ್ಲ ಕಾನೂನೇ ಚೇಂಜ್
ಏನದು?
20 ವರ್ಷ ನಾವು ಆಡಳಿತ ಮಾಡಿದೀವಿ, ಯಾರ ಮೇಲೆ ನಾವು ಇದು ಮಾಡಿಲ್ಲ.
ಆಗುತ್ತಾ? ಕಾನೂನೇ ಚೇಂಜ್ ಆಗುತ್ತಾ?
ಏನ್ ಮಾಡ್ಸೋದು ನೀವು ಸುಮ್ ಸುಮ್ನೆ?
ನಾವು ಈ ಕೆಲಸ ಮಾಡಿ
ನಾವು ನೋಡೋಣ ಏನ್ ಮಾಡ್ತೀರ ನೀವು ಅಂತ.
ಸುಸೈಡ್ ಅಲ್ಲ ಇದು, ಕೊಲೆ ಸರ್, ಇದು ಕೊಲೆ ಆಗಿರೋದು, ಸುಸೈಡ್ ಅಲ್ಲ ಇದು.
ನೀವು ಅವ್ರ ಕುಣಿತಾ ಇದ್ದೀರ ನೀವು. ನೀವೇ ಕಾರಣ.
ಇದು ಕೊಲೆ ಆಗಿರೋದು.
ನೀವೇ ಕಾರಣ.
ಸರ್, ಮಡಿಕೇರಿ ನಗರದಿಂದ 3 ಸಲ ನಾವು ಇದ್ದವ್ರ ಮೇಲೆ ಎಫ್ಐಆರ್ ಆಗ್ತದೆ. ನಾವು ಶಾಂತಿ ಪ್ರಿಯರಷ್ಟೇ. ನಾವು ಅಶಾಂತಿ ಮಾಡಿದ್ರೆ ನಮಗೂ ಮಾಡಬಹುದು.
ಅದಂಗೆ ಒಳಗೆ ಪನಿಷ್ಮೆಂಟ್ ಅಫೆನ್ಸ್ ಇದ್ರೆ ಅರೆಸ್ಟ್ ಮಾಡಬಾರ್ದು, ನೋಟಿಸ್ ಕೊಡಬೇಕು ಅಂತ ಇದೆ. ಹಳೇದು 41D, ಈಗ 35A ಎಲ್ಲ ಉಂಟಲ್ಲ, ಮಾಡುತ್ತಾ ಇದ್ದೀರಾ ನೀವು. ಬಿಜೆಪಿ ಅವರು ಅಂದ್ರೆ ಮನೆ ನುಗ್ಗೋದೆ.
ಸರ್ಕಾರ ಚೇಂಜ್, ಕಾನೂನು ಚೇಂಜ್ ಆಗಿದೆ.
ಸ್ಪೀಕರ್ ಆಗಿದ್ರು ಇವರು 5 ವರ್ಷ. ನಿಮ್ಗೆ ಯಾರಾದ್ರೂ ಧಮಕಿ ಹಾಕಿದಾರೆ ಇವರು?
ಒಂದೇ ಒಂದು ಹೇಳಿಲ್ಲ, ಒಂದು ಧಮಕಿ.
ಅವನ ಮೇಲೆ ಮಾಡಿ, ಇವನ್ ಮೇಲೆ ಮಾಡಿ ಅಂತ ಎಲ್ಲಾನು ಸಮಾನತಾಗಿ ಕಾಪಾಡ್ತಾ ಇದ್ರು.
ಇವರು ಯಾವ ಕಾರ್ಯಕರ್ತರಿಗೆ ಓಡಿದೇ ಇಲ್ಲ, ಕೊಲೆ ಮಾಡ್ಲಿಕ್ಕೆ ಪೊನ್ನಣ್ಣ.
ಈಗ ಅವನು ಯಾವ 10 ಜನರ ಮೇಲೆ ಟಾರ್ಗೆಟ್, ನಮ್ಮನ್ನ ಮಾಡ್ಲಿ ಟಾರ್ಗೆಟ್. ಏನ್ ಕೊಲೆ ಮಾಡಿದೀವ ನಾವು?
ಏನ್ ಬಿಜೆಪಿ ಸಾಲ ಹಾಕೊಂಡು ಹೋರಾಟ ಮಾಡಿ ನಿಮ್ಮ ಅಧಿಕಾರಿಗಳಿಗೆ ಉಳಿಸ್ಕೊಳಕ್ಕಾಗಿಲ್ಲ ಸರ್.
ಹಾ? ಹಾ.
ನೀವು ನಾವು ಹೋರಾಟ ಮಾಡಿದ್ವಿ ಬಿಜೆಪಿ ಅವರು,
ಯಾರು ಶಾಶ್ವತ ಇರೋದಿಲ್ಲ ಅಧಿಕಾರದಲ್ಲಿ.
ಅವನು ಯಾರೊಬ್ಬ ಇನ್ನೊಬ್ಬ MLA.
ಯಾವುದೇ ಕಾಂಗ್ರೆಸ್ ಅವರು ಬಂದು.